N C I ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ P H Naikodi.
ಅರ್ಥಪೂರ್ಣವಾದ ಕಾರ್ಯಕ್ರಮಕ್ಕೆ ಸಹಕರಿಸಿದ ಗುರು ಹಿರಿಯರು ಮತ್ತೆ ಎಲ್ಲ ಕನ್ನಡ ಮನಸ್ಸುಗಳು, ಮುಖ್ಯವಾಗಿ ಪತ್ರಿಕಾ ಮಾಧ್ಯಮ ಮಿತ್ರರಿಗೆ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸುವ ಮೂಲಕ ಈ ಕಾರ್ಯಕ್ರಮವನ್ನು ಆ, ಕೊನೆಗೊಳಿಸ್ತೇವೆ. ಜಾವೀದ್ ಅವರಿಗೂ ಕೂಡ ನಮಗೆ ಸಹಕಾರ ಕೊಟ್ಟು ಈ ಒಂದು ಸನ್ಮಾನ ಸ್ವೀಕರಿಸಿದ್ದಾರೆ. ಅವರು ಕೂಡ ನಾವು ನಮ್ಮ ಕರ್ನಾಟಕ ಕಾವಲು ಪಡೆಯವತಿಯಿಂದ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸಿ ಈ ಕಾರ್ಯಕ್ರಮ ಮುಕ್ತಾಯ ಮಾಡ್ತೇವೆ. ನಮಸ್ಕಾರ.
ಇಲ್ಲ, ಇವತ್ತು ನಾವು ಸೈನಿಕ ದಿನದ ಅಂಗವಾಗಿ ಜಾವೀದ್ ಅವ್ರನ್ನ ಒಂದು ಗೌರವ ಸಮರ್ಪಣೆಯನ್ನು ನೀಡುವ ಮುಖಾಂತರ ಗುಂಡ್ಲುಪೇಟೆ ತಾಲೂಕು ಕಾವಲು ಪಡೆಯ ಜನರಿಗೆ ಅವರ ಒಂದು ಕೆಲಸ ಶ್ಲಾಘನೀಯವಾದ ಕೆಲಸ. ಯಾಕೆಂದರೆ ಒಬ್ಬ ಸೈನಿಕ ಅಂದರೆ ಅದು ಒಂದು ದೇಶ ಹೆಮ್ಮೆ ಪಡುವಂತಹ ವ್ಯಕ್ತಿ. ಹಾಗಾಗಿ ಸೈನಿಕ ಸೈನಿಕ ಅಂದರೆ ಅದು ನಮ್ಮೆಲ್ಲರ ಪ್ರಾಣ ಎಲ್ಲನೂ ಕಾಪಾಡುವಂತಹ ಕಾಪಾಡುವಂತಹ ಒಂದು ಹುದ್ದೆ ಅದು. ಅವರ ಬದುಕನ್ನು ಸಮರ್ಪಣೆಯನ್ನು ಮಾಡಿ ಈ ದೇಶವಾಸಿಗಳನ್ನು ಕಾಪಾಡಬೇಕಾದಂಥ ಒಂದು ಗುರುತರ ಜವಾಬ್ದಾರಿ ಅವ್ರ ಮೇಲೆ ಇರುತ್ತೆ. ಅಂತಹ ಸೇವೆಯನ್ನು ಸಾಕಷ್ಟು ಮಾಡಿದ್ದಾರೆ. ನಾವು ಈ ದಿನಗಳಲ್ಲಿ ಅವ್ರಿಗೆ ಅಭಿನಂದಿಸುವ ಮುಖಾಂತರ ನಾವು ಅವ್ರಿಗೆ ಧನ್ಯವಾದಗಳನ್ನು ಮತ್ತು ಅಭಿನಂದನೆಗಳನ್ನು ಸಲ್ಲಿಸಬೇಕಾಗಿದೆ. ಇವತ್ತು ಏನು ದೇಶದಾದ್ಯಂತ ರೈತ ಮತ್ತು ಸೈನಿಕರಿಗೆ ಏನು ಗೌರವ ಸಮರ್ಪಣೆಯನ್ನು ನೀಡ್ತಾ ಇದ್ದಾರೆ, ಇದು ಭಾರತೀಯ ಸಂಸ್ಕೃತಿ. ಯಾವ ವ್ಯಕ್ತಿಯಗಳು ಈ ದೇಶಕ್ಕೋಸ್ಕರ ತಮ್ಮ ಬದುಕು ಪ್ರಾಣವನ್ನು ಮುಡುಪಾಗಿರ್ತಾರೆ, ಅವರನ್ನು ಈ ದೇಶವಾಸಿಗಳು ಸಹ ಅವರಿಗೆ ಸಮರ್ಪಣೆ ಮಾಡ್ತಾ ಗೌರವಿಸ್ತಾ ಬಂದಿದ್ದಾರೆ. ಆ ನಿಟ್ಟಿನಲ್ಲಿ ಕಾವಲು ಪಡೆ ಅಭಿನಂದನೆಗಳ ಕೆಲಸವನ್ನು ಮಾಡ್ತಾ ಇದೆ. ನಾನು ಇಷ್ಟು ಹೇಳಲು ಅವಕಾಶ
ಹೈ ಕ್ವಾಲಿಟಿ ಅಲ್ವಾ?
ಬಾ ಮಲ್ಲೇಶ್, ಈ ಕಡೆ ಬನ್ನಿ ಸರ್. ಯೋಗೇಶ್ ಸರ್, ಬನ್ನಿ.
ಬನ್ನಿ ಸರ್, ಬನ್ನಿ.
ಬನ್ನಿ ಮೇಡಮ್, ಬನ್ನಿ ಬನ್ನಿ ಬನ್ನಿ.